ಬೆಂಗಳೂರು ಕೆಪಿಸಿಸಿ ಕಚೇರಿಗೆ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಬೀಳ್ಕೊಡುಗೆಯನ್ನು ರಾಜ್ಯಸಭಾ ಸದಸ್ಯರು, ಕಾರ್ಯಾಧ್ಯಕ್ಷರಾದ ಜಿ.ಸಿ.ಚಂದ್ರಶೇಖರ್ ಅವರು ಚಾಲನೆ ನೀಡಿದರು. ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ಅಧ್ಯಕ್ಷರಾದ ಆರ್.ದೊರೈರವರು, ಉಪಾಧ್ಯಕ್ಷರುಗಳಾದ ರಾಜಣ್ಣ ಅಯ್ಯರ್, ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸಪ್ಪ ಮತ್ತು ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಕೆ.ಪುಟ್ಟಸ್ವಾಮಿಗೌಡ, ಇಂಟೆಕ್ ಅಧ್ಯಕ್ಷರಾದ ಲಕ್ಷ್ಮೀ ವೆಂಕಟೇಶ್ ಉಪಸ್ಥಿತರಿದ್ದರು. ದೇಶ ಕಿರಿಯ ಪ್ರಧಾನಿ ಎಂಬ ಹೆಗ್ಗಳಿಕೆ ಪಾತ್ರರಾದ ರಾಜೀವ್ ಗಾಂಧಿರವರ ಅವರು ಪ್ರಧಾನಿಯಾಗಿ ಆಡಳಿತದಲ್ಲಿ ಕೃಷಿ, ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ದೇಶದಲ್ಲಿ ಕ್ರಾಂತಿಯಾಯಿತು. ದೇಶ ಅಭಿವೃದ್ಧಿಶೀಲ ರಾಷ್ಟ್ರವಾಗಲು ರಾಜೀವ್ ಗಾಂಧಿರವರ ಕೊಡುಗೆ ಅಪಾರ.
राजीव गांधी जब तक सूरज चांद रहेगा, जब तक सूरज चांद रहेगा, राजीव गांधी, राजीव गांधी।
ಸರ್, ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಇವತ್ತು ಚಾಲನೆ ನೀಡ್ತಾ ಇದ್ದೀರಾ, ಈ ಸಂದರ್ಭದಲ್ಲಿ ಏನು ಹೇಳ್ತೀರಾ ಕೆ ಪಿ?
ಇವತ್ತು ಭಾಳ ಒಂದು ಈ ಯಾತ್ರೆಗೆ ನಾನು ಚಾಲನೆ ನೀಡ್ತಾ ಇರೋದಕ್ಕೆ ನನಗೆ ತುಂಬ ಖುಷಿ ಇದೆ. ಯಾಕೆ ಅಂತ ಅಂದರೆ, ದೂರದರ್ಶಿತ ರಾಜಕಾರಣಿ ಅಂದರೆ ವಿಷನರಿ ರಾಜಕಾರಣಿ ಅಂತ ಅಂದರೆ ರಾಜೀವ್ ಗಾಂಧಿಯವರು. ಭಾರತದ ಬಗ್ಗೆ ನೂರಾರು ಕನಸುಗಳನ್ನು ಕಂಡು ತನ್ನ ಯುವ ವಯಸ್ಸಿನಲ್ಲೇ ಒಂದು ಪ್ರಧಾನಮಂತ್ರಿಗಳಾಗಿ ಭಾರತದ ಕನಸುಗಳನ್ನ ಕಂಡಂಥ ಒಂದು ಧೀಮಂತ ವ್ಯಕ್ತಿತ್ವ ರಾಜೀವ್ ಗಾಂಧಿಯವರು. ಅವರು ಎಲ್ಲೋ ಒಂದು ಕಡೆ ಒಂದು ಭಾರತವನ್ನು ಆಧುನಿಕ ಒಂದು ಯುಗಕ್ಕೆ ತಗೊಂಡು ಹೋಗಬೇಕು ಅನ್ನೋ ದೃಷ್ಟಿಯಿಂದ ತಂದಂಥ ಹಲವಾರು ಸುಧಾರಣೆಗಳು ಇವತ್ತೊಂದು ದಿವಸ ನಾವೆಲ್ಲ ಅನುಭವಿಸ್ತಾ ಇದ್ದೀವಿ. ಇವತ್ತು I T B T ಇರ್ಬೋದು, ಅಥವಾ ಎಲ್ಲ ನಾವು ಇವತ್ತೇನು ಓಡಾಡ್ತಾ ಇದ್ದೀವಿ ಹೊಸ ಟೆಕ್ನಾಲಜಿ ಕಾರ್ಡ್ಸು ಎಲ್ಲ, ಅಂದರೆ ನಮ್ಮ ದೇಶಕ್ಕೆ ಹೊಸ ಟೆಕ್ನಾಲಜಿಗಳನ್ನ ತರೋದ್ರ ಮೂಲಕ ಎಲ್ಲ ಕಡೆ ಒಂದು ಗ್ರಾಮೀಣ ಪ್ರದೇಶಕ್ಕೂ ಕೂಡ ಆ ಟೆಕ್ನಾಲಜಿ ಹೋಗಬೇಕು ಅನ್ನೋ ಕಾರಣಕ್ಕೆ ತಂದಂಥ ಇವನ್ ಮೊಬೈಲ್ ಇರ್ಬೋದು, ಟಿ ವಿಗಳು ಇರ್ಬೋದು, ಪ್ರತಿಯೊಂದನ್ನು ಕೂಡ ಇವತ್ತು I T ಉದ್ಯಮ ಏನಿವತ್ತು ಬೆಳೆದಿದೆ, ಅದರಲ್ಲೂ ಕರ್ನಾಟಕದಲ್ಲಿ ಸುಮಾರು ಭಾರತದ ನಲವತ್ತೈದಷ್ಟು ಪರ್ಸೆಂಟು I T ಉದ್ಯಮಗಳನ್ನ ನಾವು ಪ ಇದರಲ್ಲಿ ಎಕ್ಸ್ಪೋರ್ಟ್ ಮಾಡ್ತೀವಿ. ಅದೆಲ್ಲದಕ್ಕೂ ಕೂಡ ಅಡಿಪಾಯ ಹಾಕ್ತಂಥವ್ರು ರಾಜೀವ್ ಗಾಂಧಿಯವರು. ಯಾಕೆ ಅಂತ ಅಂದರೆ ಯಾವುದೇ ರಾಜಕಾರಣಿಗೆ ವಿಷನರಿ ಇರಬೇಕು, ವಿಷನರಿ ರಾಜಕಾರಣಿ ಆಗಿರಬೇಕು, ಅವರ ಕನಸುಗಳಿರಬೇಕು, ಏನಾದರೂ ಒಂದು ಸಮಾಜಕ್ಕೆ ಮಾಡಬೇಕು, ಆ ಒಂದು ಬಡ ಇನ್ನು ಬಿಲೋ ಪಾವರ್ಟಿ ಲೈನಲ್ಲಿರುವಂಥ ಒಂದು ಸಮುದಾಯನ ಮೇಲೆತ್ತಬೇಕು ಅನ್ನೋ ಒಂದು ಉದಾತ್ತವಾದಂಥ ಮನೋಭಾವ ಇರಬೇಕು ಅನ್ನೋ ಒಂದು ಇದ್ರನ್ನ ಇದ್ದಂಥವರು ರಾಜೀವ್ ಗಾಂಧಿಯವರು. ಅಂತ ಒಬ್ಬ ನಾಯಕ ಇವತ್ತು ದಿವಸ ಇಲ್ಲ. ಅದರ ಪ್ರಯುಕ್ತ ಎಂಬತ್ತು ವರ್ಷದ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ರಾಜೀವ್ ಯಾತ್ರಾ ಜ್ಯೋತಿನ ತಗೊಂಡು ಇವತ್ತು ನಮ್ಮ ಸಂಘಟನೆ ಏನಿದೆ, ನಮ್ಮ ದೊರೆಯವರು ಮತ್ತು ಎಲ್ಲ ಅವರ ಜೊತೆಲಿರುವಂಥ ಎಲ್ಲ ನಾಯಕರುಗಳು ನಿಜವಾಗ್ಲೂ ಭಾಳ ಒಂದು ಖುಷಿಯಾಗುತ್ತೆ. ಇಂಥ ನಾಯಕರು ಯಾವಾಗಲೂ ಅಮರರಾಗಿರಬೇಕು ಅನ್ನೋ ಕಾರಣಕ್ಕೆ ನಿನ್ನೆ ಕ್ವಿಟ್ ಇಂಡಿಯಾ ಚಳುವಳಿ ನಾವೇನು ಬ್ರಿಟಿಷರವ್ರನ್ನ ದೇಶದಿಂದ ತೊಲಗಿ ಅಂತ ಹೇಳಿದ್ವೋ ಅವತ್ತೊಂದು ದಿವಸ ಪ್ರಾರಂಭ ಮಾಡಿದಂಥ ಈ ಜ್ಯೋತಿ ಇವಾಗ ನಾವು ಕಾಂಗ್ರೆಸ್ ಪಕ್ಷದ ಒಂದು ಕೆ ಪಿ ಸಿ ಸಿಯಿಂದ ಕರ್ನಾಟಕದಲ್ಲಿ ನಾವು ರಿಸೀವ್ ಮಾಡ್ಕೊಳ್ಳೋದಕ್ಕೆ ಭಾಳ ಹೆಮ್ಮೆ ಅಂತ ಅನ್ನಿಸ್ತಾ ಇದೆ.
ಇದು ಪ್ರಾರಂಭ ಆಗಿದ್ದು ಪ್ರಕಾಶಂ ಅವರಿಂದ. ಇವತ್ತು ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೋಬೇಕು. ಎಷ್ಟು ವರ್ಷಗಳಿಂದ ಅವರು ರಾಜೀವ್ ಗಾಂಧಿ ಯಾವಾಗ ಅವರ ಹತ್ಯೆ ಆಯಿತು ಅವತ್ತಿಂದನೂ ಕೂಡ ಇವತ್ತಿನ ಸುಮಾರು ಮೂವತ್ತು ವರ್ಷ, ಮೂವತ್ತು ಮೂರನೇ ವರ್ಷದಿಂದನೂ ಕೂಡ ಅದನ್ನು ನಡೆಸ್ಕೊಂಡು ಬಂದಿದ್ದಾರೆ. ಸೊ ಈಗ ಮತ್ತೆ ಹತ್ತೊಂಬತ್ತನೇ ತಾರೀಕು ಏನು ಇದಕ್ಕೆ ಡೆಲ್ಲಿ ತಲುಪುತ್ತೆ ಈ ಯಾತ್ರೆ. ಅವ್ರಿಗೆ ಶುಭಕರವಾಗಲಿ. ಎಲ್ಲ ರಾಜ್ಯಗಳಲ್ಲೂ ಕೂಡ ರಿಸೀವ್ ಮಾಡ್ತಾರೆ ಇದಕ್ಕೆ ಜ್ಯೋತಿನ, ರಾಜೀವ್ ಜ್ಯೋತಿನ. ಅದ್ರ ಜೊತೆಗೆ ಇಪ್ಪತ್ತನೇ ತಾರೀಕು ರಾಜೀವ್ ಗಾಂಧಿ ಅವರ ಬರ್ತ್ಡೇ ಏನಿದೆ ಆ ದಿವಸ ಇವತ್ತು ಆ ಜ್ಯೋತಿ ಡೆಲ್ಲಿ ತಲುಪುತ್ತೆ. ಅವ್ರಿಗೆ ಎಲ್ಲ ರೀತಿಯಾದ ವೀರಭೂಮಿನಲ್ಲಿಟ್ಟು ಅದನ್ನು ಪ್ರೇಯರ್ ಮಾಡಿ ಒಂದು ಒಂದು ಉಗ್ರಗಾಮಿಗಳ ವಿರುದ್ಧ, ಅಂದರೆ ಇವತ್ತೇನು ಇವರ ಹತ್ಯೆ ಆದರು ಉಗ್ರಗಾಮಿಗಳಿಂದ, ಅವರ ವಿರುದ್ಧ ಒಂದು ಇವತ್ತು ಇಡೀ ದೇಶದಲ್ಲಿ ರಾಷ್ಟ್ರದಲ್ಲಿ ಒಂದು ಮೆಸೇಜ್ನ ಕೊಡುವಂಥ ಒಂದು ಕೆಲಸ ಏನು ಮಾಡ್ತಾ ಇದ್ದಾರೆ ನಿಜವಾಗ್ಲೂ ದೊರೆ ಮತ್ತು ಇವ್ರ ಗುಂಪಿಗೆ ಪ್ರಕಾಶಂ ನಂತರ ಮಾಡ್ತಾ ಇರೋದಕ್ಕೆ ನಮ್ಮ ಕೆ ಪಿ ಸಿ ಸಿ ವತಿಯಿಂದ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀವಿ, ಮತ್ತು ಕೃತಜ್ಞತೆಯನ್ನು ಹೇಳ್ತೀವಿ, ಮತ್ತು ಅವ್ರಿಗೆ ಶುಭಾಶಯಗಳನ್ನು ಕೂಡ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ವೀರಭೂಮಿಲಿಟ್ಟು ಪ್ರೇಯರ್ ಮೀಟ್.
ನಿಮ್ಮ ಯಾತ್ರೆ ಹೀಗೆ ಕಂಟಿನ್ಯೂಸ್ ಆಗಿ ನಡೀಲಿ, ಯಾವತ್ತೂ ಕೂಡ ಕೆ ಪಿ ಸಿ ಸಿ ನಿಮ್ಮ ಜೊತೆಲಿರುತ್ತೆ. ನಮಗೆ ನಿಜವಾಗ್ಲೂ ಕೂಡ ನಮಗೆ ಹೆಮ್ಮೆ ಅಂತ ಅನ್ಸುತ್ತೆ ನೀವು ಮಾಡ್ತಾ ಇರೋ ಕಾರ್ಯಕ್ರಮ. ಇದನ್ನು ನಿರಂತರವಾಗಿ ಸಾಗಲಿ ಅನ್ನೋದು ಕೆ ಪಿ ಸಿ ಸಿ ಅಧ್ಯಕ್ಷರ ಅನುಸಾರ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ನಿನ್ನೆ ಶ್ರೀ ಪೆರಂಬೂರಿಂದ ಜ್ಯೋತಿ ಯಾತ್ರೆ ಸ್ಟಾರ್ಟ್ ಆಯಿತು. ಇವತ್ತು ಬೆಂಗಳೂರು ಬಂದಿದೆ. ಬೆಂಗಳೂರಿಂದ ಮತ್ತೆ ಓಡ್ತಾ ಇದ್ದೀವಿ. ಸೊ ಅಲ್ಟಿಮೇಟಾಗಿ ಡೆಲ್ಲಿ ರೀಚ್ ಆಗ್ತಾ ಇದ್ದೀವಿ. ಸೊ ರಾಜೀವ್ ಗಾಂಧಿಯವರು ದೇಶಕ್ಕೆ ಮಾಡಿರೋ ಕೊಡುಗೆನ ನೆನೆಸ್ಬೇಕು. ಆಮೇಲೆ ನಮ್ಮ ಟೆರರಿಸ್ಟ್ ಏನು ಆಕ್ಟಿವಿಟೀಸು ನಿರ್ಮೂಲನೆ ಆಗಬೇಕು ಅಂತ ಈ ಜ್ಯೋತಿ ಯಾತ್ರೆಯನ್ನು ತೊಗೊಂಡು ಹೋಗ್ತಾ ಇದ್ದೀವಿ. ಇವತ್ತು ರಾಜೀವ್ ಗಾಂಧೀಜಿ ಅವರು ಏನು ಮಾಡಿದ್ರು ದೇಶಕ್ಕೋಸ್ಕರ ತುಂಬ ಇದು ಮಾಡಿದ್ದಾರೆ. ಅವರಿಂದ ದೇಶ ಅಭಿವೃದ್ಧಿ ಆಗೋಕ್ಕೆ ಸಹಾಯ ಮಾ ಇದು ಮಾಡಿದ್ದಾರೆ. ಅವರು ಕಂಪ್ಯೂಟರ್ ಸಿಸ್ಟಮ್ ಆಗಲಿ ಆಗಲಿ ಆಮೇಲೆ ಇದಕ್ಕೆ ಹದಿನೆಂಟು ವರ್ಷದ್ದು ವೋಟ್ರ್ ಕಾರ್ಡ್ ಮಾಡೋದಕ್ಕೆ ಅವರೇ ಮಾಡಿದ್ದು, ಇದು ಮಾಡಿದ್ದು. ಆಮೇಲೆ ಜೊತೆಗೆ ಇದು ಪಂಚಾಯತಿಗೆ ಪವರ್ ಡೆಲಿಗೇಷನ್ ಮಾಡಿದ್ದಾಗಲಿ, ಇವೆಲ್ಲ ಮಾಡೋದ್ರಿಂದ ದೇಶ ಭಾಳ ಉನ್ನತ ಸ್ಥಾನಕ್ಕೆ ಬಂತು. ಅವ್ರನ್ನ ಇದು ಬಾಂಬ್ ಬ್ಲಾಸ್ಟಿಂದ ಇದು ಹೋಯ್ತು. ಇಲ್ಲ ಅಂದಿದ್ರೆ ದೇಶ ಭಾಳ ಅಭಿವೃದ್ಧಿ ಆಗ್ತಾ ಇತ್ತು. ಇದರಿಂದ ಅವರಿಂದ ನೆನಪಿಸ್ಕೋಸ್ಕರ ಜ್ಯೋತಿ ಯಾತ್ರೆನ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಇದು ಮೂವತ್ತನೇ ಮೂರನೇ ವರ್ಷದ ಮಾಡ್ತಾ ಇದ್ದೀವಿ. ಇವರೆಲ್ಲರೂ ನಮ್ಮ ದೇಶಕ್ಕೆ ಒಳ್ಳೇದಾಗಲಿ, ಅವರು ಇನ್ನೂ ಬದುಕಿದ್ದಾರೆ, ಅವರ ಆಶೀರ್ವಾದ ಇದೆ ಅನ್ನೋ ದೃಷ್ಟಿಯಲ್ಲಿ ನಾವು.